ಹಾಯ್, ಹಲೋ, ನಮಸ್ಕಾರ. Welcome back to our YouTube channel, Padma Devaraj YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಶುರು ಮಾಡ್ತೀನಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಮನೇಲಿ ತುಂಬ ಸಿಂಪಲ್ಲಾಗಿ ಹಬ್ಬ ಆಚರಣೆ ಮಾಡಿದ್ವಿ. ಇದು ಅಮಾವಾಸ್ಯೆ ದಿನ. ಅಮಾವಾಸ್ಯೆ ಇದ್ದಿದ್ದಕ್ಕೆ ಪೂಜೆ ಬೇಗ ಮುಗಿಸ್ಕೊಂಡ್ರಾಯ್ತು ಅಂತ ಮೊದಲು ಪೂಜೆ ಮಾಡ್ತಾಯಿದ್ದೆ. ಆವಾಗಲೇ ಕಸ ಹೊಡ್ಕೊಂಡು, ನೆಲ ಒರೆಸ್ಕೊಂಡು, ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆ ಮಾಡೋಕ್ಕೆ ಶುರು ಮಾಡಿದೆ. ಪೂಜೆ ಮುಗಿಸ್ಬಿಟ್ಟೆ ನೈವೇದ್ಯ ಏನಾದರೂ ಮಾಡಿದ್ರಾಯಿತು ಅಂತ. ನಮ್ಮ ಮನೇಲಿ ಪೂಜೆ ಮಾಡೋಕ್ಕೆ ಸ್ವಲ್ಪ ಟೈಮ್ ಭಾಳ ಹಿಡಿಯುತ್ತೆ. ಪೂಜೆ ಸ್ವಲ್ಪ ಬೇಗ ಆಗಿಬಿಟ್ರೆ ಎಲ್ಲ ಕೆಲಸ ಆದಂಗೆ ಅನಿಸುತ್ತೆ. ನಮಗೆ ಈ ವರ್ಷದ ದೀಪಾವಳಿ ಸ್ವಲ್ಪ ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು. ಯಾಕಂದರೆ ಹೋದ ವರ್ಷ ನನ್ನ ಮಗ ಇನ್ನೂ ಒಂದು ತಿಂಗಳದ ಪಾಪು ಇದ್ದ ಅನಿಸುತ್ತೆ ಅಷ್ಟೇ. ಈ ಸಲ ಸ್ವಲ್ಪ ದೊಡ್ಡವನಾಗಿದ್ದಾನೆ, ಆದರೆ ಸ್ವಲ್ಪ ಪಟಾಕ್ಷಿಗೆಲ್ಲ ಹೆದರಿ ಅಳ್ತಾ ಇದ್ದವನು. ಅದ್ರಾಗ ಬೇರೆ ಸ್ವಲ್ಪ ಅವನಿಗೆ ಶೀತ ಬೇರೆ ಆಗಿತ್ತು, ಹಾಗಾಗಿ ಭಾಳ ಸುಸ್ತಾಗ್ಬಿಟ್ಟಿದ್ದ. ಅಳು ಅಳು ಅಳ್ತಾನೆ ಇದ್ದ. ನನಗೆ ಯಾವ ಕೆಲಸ ಮಾಡೋಕ್ಕೂ ಬಿಡ್ತಾನೆ ಇದ್ದಿದ್ದಿಲ್ಲ. ಹೊರಗಡೆ ಕರ್ಕೊಂಡೋದರೆ ಪಟಾಕ್ಷಿಗೆ ತುಂಬ ಹೆದರ್ತಾ ಇದ್ದ. ಹಾಗಾಗಿ ಹೊರಗಡೆ ಏನು ಕರ್ಕೊಂಡು ಹೋಗಲಿಲ್ಲ, ಒಳಗಡೆನೇ ಸಮಾಧಾನ ಮಾಡ್ಕೊತ ಕೂತಿದ್ದೆ. ಮತ್ತು ಇಲ್ಲಿ ಪೂಜೆ ಎಲ್ಲ ಆಯಿತು. ಸ್ವಲ್ಪ ಲೋಬಾನ ಬತ್ತಿ ಹಚ್ತಾ ಇದ್ದೆ. ನಮ್ಮ ಮನೇಲಿ ಯಾವಾಗಲೂ ಲೋಬಾನನೇ ಹಾಕೋದು, ಬಟ್ ಬೆಂಕಿ ಇದ್ದಿದ್ದಿಲ್ಲ ಅಂತ ಈ ಒಂದು ತರಿಸಿದ್ವಿ, ಹಾಗಾಗಿ ಇದನ್ನೇ ಹಚ್ತಾ ಇದ್ದೆ. ಈ ಥರ ಎಲ್ಲ ಮಾಡಿದರೆ ಏನೋ ಮನೆಗೊಂದು ಪಾಸಿಟಿವ್ ವೈಬ್ ಬಂದಂಗೆ ಆಗುತ್ತೆ, ಮತ್ತು ಮನ್ಸಿಗೆ ತುಂಬ ಸಮಾಧಾನ ಶಾಂತಿ ಅನಿಸುತ್ತೆ ನನ್ನ ಪ್ರಕಾರ. ಹಾಗಾಗಿ ನಾನಂತೂ ಮಿಸ್ ಮಾಡದೆ ಈ ಥರ ಎಲ್ಲ ಹಾಕ್ತಾ ಇರ್ತೀನಿ. ಇಲ್ಲಿ ನನ್ನ ಮಗ ಹೂವು ಬಾಗಿಲಿಗೆಲ್ಲ ಇಟ್ಟರೆ ಅದನ್ನ ಹರಿಯೋದು, ಚೆಲ್ಲೋದು, ತಿನ್ನೋದು ಮಾಡ್ತಾನೆ ಇರ್ತಾನೆ. ಹಾಗಾಗಿ ಅದನ್ನ ಸರಿ ಮಾಡ್ಕೊಂಡಿಟ್ಟೆ. ಮತ್ತು ಸ್ವಲ್ಪ ಭಗವದ್ಗೀತೆ ಓದಿದ್ರಾಯಿತು ಅಂತ ಭಗವದ್ಗೀತೆ ಓದಿ ಮುಗಿಸಿ ಆಮೇಲೆ ಅಡುಗೆ ಮಾಡೋಕ್ಕೆ ಶುರು ಮಾಡಿದೆ. ಭಗವದ್ಗೀತೆನ ಇವಾಗ ಸ್ವಲ್ಪ ದಿನದಿಂದ ರೂಢಿ ಮಾಡ್ಕೊಂಡಿದ್ದೀನಿ, ಓದ್ಕೋಬೇಕು ಓದಬೇಕು ಅಂತ. ಏನೋ ಒಂಥರ ಮನಸ್ಸಿಗೆ ಶಾಂತಿ ಸಿಗುತ್ತೆ, ನೆಮ್ಮದಿ ಇರುತ್ತೆ. ನೈವೇದ್ಯಕ್ಕೆ ಅಂತ ಹೇಳಿ ಅಕ್ಕಿ ಪಾಯಸ ಮಾಡ್ತಾಯಿದ್ದೆ. ಅಕ್ಕಿ ಪಾಯಸ ಮಾಡಿದ್ರಾಯಿತು ಅಂತ ಮತ್ತು ತಿಂಡಿಗೆ ಅಂತ ಹೇಳಿಬಿಟ್ಟು ಚಿತ್ರಾನ್ನ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡು ಚಿತ್ರಾನ್ನನೂ ಮಾಡ್ತಾಯಿದ್ದೆ. ನಮ್ಮ ಮನೇಲಿ ಜಾಸ್ತಿ ಯಾರೂ ಸ್ವೀಟ್ ತಿನ್ನಲ್ಲ, ಹಾಗಾಗಿ ಸ್ವಲ್ಪ ಕಡಿಮೆ ಕ್ವಾಂಟಿಟಿಯಲ್ಲೇ ಮಾಡಿಬಿಡ್ತೀನಿ ನಾನು ಯಾವಾಗಲೂ. ಅದಕ್ಕಾಗಿ ಸ್ವಲ್ಪನೇ ಮಾಡ್ತಾಯಿದ್ದೆ ನೈವೇದ್ಯಕ್ಕೆ ಮಾತ್ರ ಅಕ್ಕಿ ಪಾಯಸನ. ಟೈಮ್ ಬೇರೆ ಆಲೇ 11 ಗಂಟೆ ಆಗಿತ್ತು ಅನಿಸುತ್ತೆ, ಇನ್ನೂ ಏನೂ ತಿಂದಿದ್ದೇ ಇಲ್ಲ. ಹಾಗಾಗಿ ಚಿತ್ರಾನ್ನ ಮಾಡಿಕೊಂಡು ತಿಂದ್ರಾಯಿತು, ಮತ್ತು ಮಧ್ಯಾಹ್ನಕ್ಕೆ ಬೇರೆ ಏನಾದರೂ ಮಾಡಿದ್ರಾಯಿತು ಅಂತ ಬೇಗ ಆಗುತ್ತೆ ಅಂತ ಚಿತ್ರಾನ್ನನೇ ಮಾಡಿದೆ.
ದೀಪಾವಳಿ ಹಬ್ಬ ಅಂದ್ರೇ ಒಂಥರ ಖುಷಿ, ಒಂಥರ ಸಂಭ್ರಮ. ಹೊಸ ಬಟ್ಟೆ ತಗೊಳ್ಳೋದು, ಹೊಸ ಬಟ್ಟೆ ಹಾಕ್ಕೊಳ್ಳೋದು. ನಾವಂತೂ ಸಣ್ಣವರಿದ್ದಾಗ ತುಂಬ ಎಂಜಾಯ್ ಮಾಡಿದ್ವಪ್ಪ. ಬಟ್ ಇವಾಗಲೇ ಏನು ಪಾಯಸ, ಚಿತ್ರಾನ್ನ ಎರಡು ಒಮ್ಮೆಟ್ಟಿಗೆ ರೆಡಿ ಆದವು. ಹಾಗಾಗಿ ಫಸ್ಟ್ ನೈವೇದ್ಯ ಮಾಡಿಬಿಟ್ಟು ತಿಂಡಿ ತಿಂದ್ರಾಯ್ತು ಅಂತ ನೈವೇದ್ಯ ಮಾಡಿ ಇಲ್ಲಿ ತಿಂಡಿ ತಿಂತಾಯಿದ್ವಿ. ಮತ್ತು ಇದು ಸಂಜೆ ಸಂಜೆ ತುಂಬ ಮಳೆ ಬರ್ತಾಯಿತ್ತು ನಮ್ಮೂರಲ್ಲಿ. ಹಾಗಾಗಿ ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇದು ಬುಧವಾರ ಬೆಳಗಿನ ಲಾಗ್ ಆಗಿರುತ್ತೆ. ಬೆಳಗ್ಗೆ ಎದ್ದು ರಂಗೋಲಿ ಎಲ್ಲ ಹಾಕಿಬಿಟ್ಟು, ಹಬ್ಬ ಇದ್ದರೆ ಮಾತ್ರ ರಂಗೋಲಿಗೆ ಕಲರ್ ತುಂಬೋದು ನಾನು. ಹಾಗಾಗಿ ಕಲರೆಲ್ಲ ಹಾಕಿಬಿಟ್ಟು ಮತ್ತು ನೈಟೇ ಎಲ್ಲ ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಮತ್ತಿಲ್ಲಿ ಇದು ಅಟ್ಟಿಲಿಕ್ಕವ ಅಂತ ನಮ್ಮ ಸೈಡೆಲ್ಲ ಆಕಳಿನ ಸಗಣಿ ತಂದು ಈ ಥರ ಎಲ್ಲ ಮಾಡಿ ಅದಕ್ಕೆ ಪೂಜೆ ಮಾಡಿ ಅದನ್ನೆಲ್ಲ ಬಾಗಿಲಿಗೆ ಎರಡು, ಆಮೇಲೆ ಒಳಗಡೆ ಜಗಲಿಗೆ, ಆಮೇಲೆ ಬಚ್ಚಲ, ಒಲೆ, ಗ್ಯಾಸು ಎಲ್ಲ ತಾಲಿನೂ ಇಟ್ಟು ಪೂಜೆ ಮಾಡಬೇಕು. ಅದನ್ನೆಲ್ಲ ರೆಡಿ ಮಾಡಿಟ್ಟು ಪೂಜೆ ಮುಗಿಸ್ಕೊಂಡ್ರಾಯ್ತು ಅಂತ ನಾನು ಕೂಡ ರೆಡಿಯಾಗಿ ಪೂಜೆ ಮಾಡ್ತಾಯಿದ್ದೆ. ಪೂಜೆ ಎಲ್ಲ ಮುಗೀತು. ಅದಕ್ಕೆ ಅಡುಗೆ ಮಾಡಿದ್ರಾಯಿತು ಅಂತ ಅಡುಗೆಗೆ ಹೋಳ್ಗೆ, ಮುಳ್ಗಾಯಿ ಪಲ್ಯ, ಆಮೇಲೆ ಬಿಸಿ ಅನ್ನ, ಕಟ್ಟಿನ ಸಾಂಬಾರು, ಆಮೇಲೆ ಬಜ್ಜಿ ಮಾಡಿದ್ದೆ. ಅಟ್ಟಿ ಲೆಕ್ಕವನ್ನಿಟ್ಟು ಈ ಥರ ಹೆಜ್ಜೆ ಗುರುತೆಲ್ಲ ಬರಿತೀವಿ. ಹಾಗೆಲ್ಲ ಬರೆದ್ಬಿಟ್ಟು ಮತ್ತು ನಮ್ಮ ಮನೇಲಿ ಈ ಥರ ಸಿಂಪಲ್ಲಾಗಿ ಲಕ್ಷ್ಮೀ ಪೂಜೆ ಮಾಡಿದ್ವಿ. ಪೂಜೆ ಎಲ್ಲ ಮುಗಿಸಿ ದೇವರಿಗೆ ಎಡೆ ಕೂಡ ಮಾಡಿ, ಆಮೇಲೆ ನಾವು ಎಲ್ಲ ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಆಮೇಲೆ ಸಾಯಂಕಾಲ ಆಗಿತ್ತು. ಸಾಯಂಕಾಲ ದೀಪ ಎಲ್ಲ ಹೊರಗೆ ಹಚ್ಚಿಟ್ಬಿಟ್ಟು ಆಮೇಲೆ ನನ್ನ ಮಗನ ಕೈಯಿಂದ ಸ್ವಲ್ಪ ಚುಚ್ಚುರು ಬತ್ತಿ ಹಚ್ಚಿದ್ರಾಯಿತು ಅಂತ ಹಚ್ತಾಯಿದ್ವಿ. ಅವನು ಬೇರೆ ಅಳ್ತಾ ಇದ್ದ. ಇದಾಗಿತ್ತು ನಮ್ಮ ಮನೆಯ ದೀಪಾವಳಿ. ನಿಮಗೂ ಕೂಡ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತಾ ಈ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.